Guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಈ ಬಿಗ್ ಬಾಸ್ ಶುರು ಆಯ್ತು ಅಂದರೆ ತುಂಬ ಜನ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತಾರೆ. ಬಟ್ ಜೆನ್ಯೂನಾಗಿ ಅಪ್ಡೇಟ್ ಕೊಡೋರು ತುಂಬ ಕಡಿಮೆ ಇರುವಂಥದ್ದು. ಸೊ ಆ ಜೆನ್ಯೂನಾಗಿ ಅಪ್ಡೇಟ್ ಕೊಡೋರ ಅಕೌಂಟ್ಗಳನ್ನ ನಾನು ಮೆನ್ಷನ್ ಮಾಡ್ತಾ ಇರ್ತೀನಿ. ಅಲ್ಲಿ ಅಪ್ಡೇಟ್ಗಳು ಸಿಕ್ತು ಅಂದರೆ ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ನಿಮಗೆ ವಿಡಿಯೋ ನೋಡೋಕೆ ತುಂಬ ಲೆಂತ್ ಆಗುತ್ತೆ ಅಂದರೆ ನೀವು ಅವ್ರ ಅಕೌಂಟ್ಗಳನ್ನ ಫಾಲೋ ಮಾಡ್ಕೊಂಡಿದ್ರೆ ಈಸಿಯಾಗಿ ಅಪ್ಡೇಟ್ಗಳು ಗೊತ್ತಾಗುತ್ತೆ, ಓಕೆನಾ? ಸೊ ಈ ಅಪ್ಡೇಟ್ ಸಿಕ್ಕಿದ್ದಂಥದ್ದು ವಿಷ್ಣು ಅಂತ ಟ್ವಿಟರ್ಲಿದ್ದಾರೆ, ಬೆಂಗಳೂರು ಬಾಯ್ ಅಂತ ಇದೆ. ಸೊ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ, ಮಿಸ್ ಮಾಡೋದು ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ರೀಸೆಂಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ನಮ್ಮ RK ಬ್ರೋರು ಒಂದು ಅಪ್ಡೇಟ್ ಮಾಡಿದ್ರು. ಏನಪ್ಪ ಅಂದರೆ ಈ ಸೀಸನ್ ಬಿಗ್ ಬಾಸ್ ಸೀಸನ್ 11 ಏನಿದೆ, ಸೊ ಈ ಸೀಸನ್ 24 ಅವರ್ಸ್ ಲೈವ್ ಇರೋದಿಲ್ಲ ಅನ್ನೋದ್ರ ಬಗ್ಗೆ. ಸೊ ಜೊತೆಗೆ ಅನ್ಸೀನ್ ವೀಡಿಯೋಸ್ಗಳೆಲ್ಲ ಇರ್ತಿತ್ತು ಗೊತ್ತಾ ಕ್ಯಾಟಗರಿ ವೈಸಲ್ಲಿ, ಸೊ ಅದು ಕೂಡ ಇರೋದಿಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೆ ಕಾರಣಗಳು ಕೂಡ ತುಂಬ ಇರ್ಬೋದು. ನನಗನ್ಸಿದ್ದು ನಿಮ್ಗೆ ಗೊತ್ತಿರೋ ಹಾಗೆ ಪ್ರೀವಿಯಸ್ ಸೀಸನ್ ಕೂಡ ಕೆಲವೊಬ್ಬರು ನೇಮ್ಗಳನ್ನ ತಗೊಂಡು ಸುಮ್ಮನೆ ಹಾಳು ಮಾಡ್ರು ಅಂತ ಅನಿಸಿದ್ದು. Because ಆ ಲೈವಲ್ಲಿ ಇದ್ದಿದ್ದು ಬೇರೆ, ಜನ ಅದನ್ನು ಪೋರ್ಟ್ರೇಟ್ ಮಾಡಿದ ರೀತಿಯೇ ಬೇರೆ ಇತ್ತು. ಸೊ ಹಾಗಾಗಿ ನನಗೂ ಎಲ್ಲೊಂದು ಕಡೆ ಅದು ಸರಿ ಅಂತ ಅನಿಸ್ತು. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಈ ಥರ ಏನು ಮಾಡ್ತಾಯಿದ್ದಾರೆ ಅದೇ ಬೆಸ್ಟು. Because ಒಂದು ಕ್ಯಾರೆಕ್ಟರ್ ಹಾಳಾಗ್ತಾಯಿತ್ತು, ಸುಮ್ಮನೆ ಇಲ್ದಿರೋದನ್ನ ತಲೆ ಕಟ್ತಾಯಿದ್ರು. ಸೊ ಅದು ಕೂಡ ಇನ್ನು ಮುಂದೆ ಕಡಿಮೆ ಆಗುತ್ತೆ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ. ಸೊ ಇವಾಗ ವಿಷ್ಣು ಬ್ರೋ ಅವರು ಅಪ್ಡೇಟ್ ಮಾಡುವಂಥ ವಿಷಯ ಏನಪ್ಪ ಅಂದರೆ ಇವಾಗ ಏನು ರೂಮರ್ಸ್ ಇತ್ತು ಅದು ನಿಜ ಅಂತ, ಸೊ ಕನ್ಫರ್ಮ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಈ ಸೀಸನ್ 24 ಅವರ್ಸ್ ಲೈವ್ ಇರೋದಿಲ್ಲ, ಜೊತೆಗೆ ಮೇಯ್ನಾಗಿ ಅನ್ಸೀನ್ ವೀಡಿಯೋಸ್ ಕೂಡ ಇರೋದಿಲ್ಲ. ಸೊ ಹಾಗಾಗಿ ನಾವು ಇನ್ನೂ ಇಂಟ್ರೆಸ್ಟ್ ಪಟ್ಟು ಬಿಗ್ ಬಾಸ್ ಸೀಸನ್ 11 ನೋಡ್ಬೋದು, ಓಕೆನಾ? ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ ಕೊಟ್ಟಿರೋದೇನಪ್ಪ ಅಂದರೆ ಬಿಗ್ ಬಾಸ್ ಸೀಸನ್ 11 ಮುಗಿದ ತಕ್ಷಣ OTT season 2 ಕೂಡ ಶುರು ಆಗುತ್ತೆ ಅಂತ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸೀಸನ್ 9 ಬರೋಕ್ಕಿಂತ ಮುಂಚೆ OTT season 1 ಅಂತ ಮಾಡಿದರು. ಸೊ ಅಲ್ಲಿ 4 ಜನ ಏನು ಫೈನಲಿಸ್ಟ್ ಆದರು ಅವ್ರನ್ನ ಕರ್ಕೊಬಂದು 9 ಸೀಸನ್ಗೆ ಹಾಕಿದ್ರು. TV season ಬಂತಲ್ಲ ನಮಗೆ, ಅದಕ್ಕೆ ಆಗಿಂದ OTTಲಿತ್ತು, ಓಕೆನಾ? ಸೊ ಇದನ್ನ ಆದಮೇಲೆ ಹಳೆಯವರು ಏನು ಮೊದಲು ಪ್ರೀವಿಯಸ್ ಸೀಸನ್ಗಳಲ್ಲಿ ಇದ್ದರು ಅವ್ರನ್ನ ಕರ್ಕೊಬಂದರು. ಸ್ವಲ್ಪ ಮಿಕ್ಸಪ್ ಆಯಿತು ಅಂತಲೇ ಹೇಳ್ಬೋದು. ಅಲ್ಲಿ ಒಂದು ಸ್ವಲ್ಪ ತುಂಬ ಜನಕ್ಕೆ ಅದು ಇಷ್ಟ ಕೂಡ ಆಗಲಿಲ್ಲ. ಅದೇ ರೀತಿ ಇರುತ್ತೆ ಅಂದರೆ ಖಂಡಿತವಾಗ್ಲೂ ಇರಲ್ಲ, ಬೇರೆ ಏನಾದ್ರು ಪ್ಲಾನ್ಗಳು ಮಾಡ್ಕೊಬರ್ತಾರೆ, ಬೇರೆ ಪ್ಯಾಟರ್ನ ಫಾಲೋ ಮಾಡ್ತಾರೆ. ಕಾದು ನೋಡ್ಬೇಕು ಯಾವ ರೀತಿ ಇರುತ್ತೆ ಏನು ಕತೆ ಅಂತ. ಬಟ್ ಇಲ್ಲಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗ್ತಿರುವಂಥ ವಿಷಯ ಏನಪ್ಪ ಅಂದರೆ ಇವರು ಮೆನ್ಷನ್ ಮಾಡಿರುವ ಹಾಗೆ ಇದೊಂದು ರೂಮರ್ಸ್ ಆಗಿದೆ, ಯಾವ ಸತ್ಯ ಆಗುತ್ತೆ ಏನು ಕತೆ ಅಂತ ಕಾದು ನೋಡಬೇಕು. ಜೊತೆಗೆ ಇನ್ನೊಂದೇನೆಂದರೆ ಹೊಸ ಹೋಸ್ಟ್ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇವಾಗ ರೀಸೆಂಟ್ ಟೈಮೆಲ್ಲ ಹೋಸ್ಟ್ ಬಗ್ಗೆ ತುಂಬ ಮಾತುಕತೆ ಬಂತಲ್ಲ, ಸೊ OTT ಸೀಸನ್ನ ನಿಜವಾಗ್ಲೂ ನಮ್ಮ ಸುದೀಪಣ್ಣನ ಹೋಸ್ಟ್ ಮಾಡ್ತಾರಾ ಕಾದು ನೋಡಬೇಕಾಗುತ್ತೆ. ಹೊಸ ಹೋಸ್ಟ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ, ಸತ್ಯ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. Because ಸುದೀಪಣ್ಣ ಕೂಡ ಇವಾಗ ಫಿಲಮ್ಗಳಲ್ಲಿ ಬ್ಯುಸಿ ಆಗ್ತಿದ್ದಾರೆ, ಅವ್ರ ಫ್ಯಾನ್ಸ್ಗಳಿಗೋಸ್ಕರ ಫಿಲಮ್ಗಳನ್ನ ಜಾಸ್ತಿ ಮಾಡಬೇಕು ವರ್ಷದಲ್ಲಿ ಅಂತ ಕೂಡ ಥಿಂಕ್ ಮಾಡ್ತಿರೋದ್ರಿಂದ ಮೇ ಬಿ OTT season ಕೂಡ ಬೇರೆಯವರು ನಡ್ಸ್ಕೊಳ್ಳುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಸೊ ಕಾದು ನೋಡೋಣ. ಹಂಗೇನಾದ್ರು ಆಯಿತು ಅಂದರೆ OTT ಸೀಸನ್ಗೆ ಎಷ್ಟು ಜನ ಎಕ್ಸೈಟ್ ಆಗಿದ್ದೀರಾ, ಅಂದರೆ ನೋಡೋಕ್ಕೆ ಇಷ್ಟಪಡ್ತೀರಾ, ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಹೋಸ್ಟ್ ಯಾರು ಚೇಂಜ್ ಆಗ್ಬೋದು OTT ಸೀಸನ್ಗೆ, ಓಕೆನಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡೋಣ ಯಾವ ಥರ ಕಾನ್ಸೆಪ್ಟ್ಗಳನ್ನ ತಗೊಬರ್ತಾರೆ ಏನು ಕತೆ ಅಂತ. ಆ್ಯಂಡ್ ನೆಕ್ಸ್ಟ್ ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ, ಸಿಗೋಣ ಮತ್ತೆ. Thank you guys, love you guys, bye.